ರಾಮನಗರದಲ್ಲಿ ಎರಡನೇ ಕೊರೋನಾ ಕೇಸ್ ಈಗ ಪತ್ತೆಯಾಗಿದೆ. ಭೈರಮಂಗಲ ಗ್ರಾಮದಲ್ಲೇ ಮತ್ತೊಂದು ಕೊರೋನಾ ಕೇಸ್ ಪತ್ತೆಯಾಗಿದೆ. ಈಗ ರಾಮನಗರದಲ್ಲಿ ಎರಡನೇ ಕೊರೋನಾ ಕೇಸ್ ಪತ್ತೆಯಾಗಿರುವಂಥದ್ದು. ಭೈರಮಂಗಲ ಗ್ರಾಮದಲ್ಲೇ ಮತ್ತೊಂದು ಕೊರೋನಾ ಕೇಸ್ ಪತ್ತೆಯಾಗಿದೆ. 21 ವರ್ಷದ ಯುವತಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಈಗ ಐಸೋಲೇಷನ್ ನಲ್ಲಿ ಇಡಲಾಗಿದೆ. ರಾಮನಗರ ಜಿಲ್ಲಾಸ್ಪತ್ರೆಯಲ್ಲಿರುವಂತಹ COVID-19 ward ಇಲ್ಲೇ ಈಕೆಯನ್ನ ಈಗ ಐಸೋಲೇಟ್ ಮಾಡಿಟ್ಟಿದ್ದಾರೆ. ಯುವತಿ ತಾಯಿಗೂ ಕೂಡ ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ ವೈದ್ಯರು. ರಾಮನಗರದಲ್ಲೇ ಈಗ ಎರಡನೇ ಕೊರೋನಾ ಕೇಸ್ ಪತ್ತೆಯಾಗಿರುವಂಥದ್ದು. ಭೈರಮಂಗಲ ಗ್ರಾಮದಲ್ಲೇ ಮತ್ತೊಂದು ಕೊರೋನಾ ಕೇಸ್. ಯಾಕಂದ್ರೆ ನಿನ್ನೆ ಕೂಡ ಒಂದು ಕೇಸ್ ಇದೇ ಗ್ರಾಮದಲ್ಲಿ ಪತ್ತೆಯಾಗಿತ್ತು. ಮೊದಲ ಕೇಸ್ ಪತ್ತೆಯಾದ ಬೆನ್ನಲ್ಲೇ ಈಗ ಎರಡನೇ ಕೇಸ್ ಕೂಡ ಅದೇ ಗ್ರಾಮದಲ್ಲಿ ಪತ್ತೆಯಾಗಿದೆ. ನಿನ್ನೆ ಪಾಸಿಟಿವ್ ಬಂದಿದ್ದಂತಹ ಯುವಕ ಕೂಡ ಅದೇ ಗ್ರಾಮದವನು. ಇವತ್ತು ಪಾಸಿಟಿವ್ ಕೇಸ್ ಬಂದಿರುವಂತಹ ಯುವತಿ ಕೂಡ ಅದೇ ಗ್ರಾಮದವರು. ಆದರೆ ಇವರಿಬ್ರು ಯಾವುದೇ ರೀತಿಯಾದಂಥ ಸಂಪರ್ಕವೇ ಇಲ್ಲ. ಆಕೆ ಇರೋದೇ ಬೇರೆ ಕಡೆ, ಈತ ಇರೋದೇ ಬೇರೆ ಕಡೆ. ಹಾಗಾದ್ರೂ ಇದು ಹೇಗೆ ಸ್ಪ್ರೆಡ್ ಆಗಿದೆ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಅನುಮಾನಗಳು ಈಗ ವ್ಯಕ್ತವಾಗ್ತಾ ಇವೆ. ಯಾಕಂದ್ರೆ ನಿನ್ನೆ ಪತ್ತೆಯಾಗಿದ್ದಂಥ ಒಂದು ಗ್ರಾಮದ ಯುವಕ, ಸೊ ಮತ್ತೆ ಇವತ್ತು ಪತ್ತೆಯಾಗಿರುವಂಥ ಒಂದು ಯುವತಿ, ಸೊ ಇಬ್ರಿಗೂ ಕೂಡ ಯಾವುದೇ ರೀತಿಯಾದಂಥ ಸಂಪರ್ಕನೇ ಇಲ್ಲ. ಇಬ್ರು ಬೇರೆ ಬೇರೆ ಕಡೆ ವಾಸ ಮಾಡ್ತಿರುವಂಥವ್ರು, ಇಬ್ರು ಬೇರೆ ಬೇರೆ ಕಡೆ ಓದ್ತಾ ಇರುವಂಥವ್ರು, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರುವಂಥವ್ರು, ಎಂಜಿನಿಯರಿಂಗ್ ವಿದ್ಯಾರ್ಥಿ. ಸೊ ಪಕ್ಕದ ವಾರ್ಡ್ನಲ್ಲೇ ಎಂಜಿನಿಯರಿಂಗ್ ವಿದ್ಯಾರ್ಥಿಗೆ ಚಿಕಿತ್ಸೆಯನ್ನು ಕೂಡ ಈಗ ಕೊಡಿಸಲಾಗ್ತಾ ಇದೆ. ಇವಾಗ ಮತ್ತಷ್ಟು ಮಾಹಿತಿ ಪಡೆಯೋಣ. ನಮ್ಮ ಪ್ರತಿನಿಧಿ ಸೈಯದ್ ನಮ್ಮ ಜೊತೆಗೆ. ಸೈಯದ್, ಈಗ ಎರಡನೇ ಕೇಸ್ ಕೂಡ ಪತ್ತೆಯಾಗಿದೆ, ಮತ್ತಷ್ಟು ತಪಾಸಣೆಯನ್ನ ಮುಂದುವರಿಸಿದಾರ, ಇನ್ನು ಟೆಸ್ಟಿಂಗ್ಸ್ ನಡೀತಾ ಇದೆಯಾ? ಹಾಗೆ ನಿನ್ನೆ ಪತ್ತೆಯಾಗಿದ್ದಂಥ ಕೇಸ್, ಇವತ್ತು ಪತ್ತೆಯಾಗಿರುವಂತಹ ಕೇಸ್ ಏನಾದರೂ ಕಾಂಟ್ಯಾಕ್ಟ್ಸ್ ಇದೆಯಾ ಇಬ್ರಿಗೂ?
ರೆಹಮಾನ್, ಈಗ ಬಂದಿರುವಂತಹ ಅಧಿಕೃತವಾಗಿರುವಂತದ್ದು ಎರಡು ಪತ್ತೆ ಸೋಂಕು ಏನಿದೆ ಅದು ಪತ್ತೆ ಆಗಿರುವಂತದ್ದು. ಒಂದು ಇಂಜಿನಿಯರಿಂಗ್ ವಿದ್ಯಾರ್ಥಿ, ಬೈರಮಂಗಲದ ಗ್ರಾಮದ ವಿದ್ಯಾರ್ಥಿ, ಅದೇ ಗ್ರಾಮದ ಇನ್ನೊಬ್ಬ ಯುವತಿಗೂ ಕೂಡ ಈಗ ಕೋವಿಡ್ ಪಾಸಿಟಿವ್ ಆಗಿರುವಂತದ್ದು. ಇಬ್ಬರನ್ನೂ ಕೂಡ ಈಗ ಜಿಲ್ಲಾಸ್ಪತ್ರೆಯಲ್ಲಿ ಐಸೋಲೇಷನ್ ಒಳಪಡಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅವರ ಏನು ಯುವತಿ ಏನಿದ್ದಾರೆ ಅವರ ತಾಯಿಗೂ ಕೂಡ ಈಗ ಕೋವಿಡ್ ಟೆಸ್ಟ್ ಮಾಡಿ RT-PCR ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಫಸ್ಟ್ ಯಾರ್ಯಾರು ಇದ್ದಾರೋ ಅವರೆಲ್ಲರಿಗೂ ಕೂಡ ಟೆಸ್ಟ್ ಮಾಡ್ಬೇಕಂತೇಳಿ ಈಗಾಗಲೇ ವೈದ್ಯಾಧಿಕಾರಿಗಳು ಹೇಳಿರುವುದರಿಂದ ಈಗ ಇಬ್ಬರಿಗೂ ಕೂಡ ಐಸೋಲೇಷನ್ ಅಲ್ಲಿ ಇಟ್ಟು ಟ್ರೀಟ್ಮೆಂಟ್ ಕೊಡ್ಲಾಗ್ತಾ ಇರುವಂತದ್ದು. ಈಗ ಮೂರನೇ ಕೇಸ್ ಕೂಡ ಈಗ ಪತ್ತೆ ಆಗ್ತಾ ಇದೆ ಅನ್ನುವಂಥದ್ದು ಅಪ್ಡೇಟ್ ಬರ್ತಾ ಇದೆ. ಬಟ್ ಅದಕ್ಕೆ ಅಧಿಕೃತವಾಗಿರತಕ್ಕಂಥದ್ದು ಇನ್ನೊಂದು ಟೆಸ್ಟ್ ನಡೆಸ್ತಾ ಇದ್ದಾರೆ. ಸೊ ಈಗ ರಾಮನಗರದಲ್ಲಿ ಎಲ್ಲೋ ಒಂದ್ ಕಡೆ ಕೋವಿಡ್ ಸಂಖ್ಯೆ ಹೆಚ್ಚಳ ಆಗ್ತಿರುವಂತದ್ದು ಸಾರ್ವಜನಿಕರಿಗೆ ಆತಂಕ ಮೂಡಿಸಿರುವಂತದ್ದು. ಮತ್ತೆ ಈಗಾಗಲೇ ಸಚಿವರು ಹೇಳಿದಂತೆ 50 ಕೇಸ್ಗಳಾದ್ರೆ ಮಾತ್ರ ಜಿನೋಮ್ ಸೀಕ್ವೆನ್ಸ್ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ರಾಮನಗರದಲ್ಲಿ ಈ ಒಂದು ಕೋವಿಡ್ ಸಂಖ್ಯೆ ಪಾಸಿಟಿವ್ ಆಗ್ತಿರುವಂತಹ ಕೇಸ್ಗಳು ನೋಡೋದಾದ್ರೆ ಬಹುಶಃ ಇನ್ನಷ್ಟು ಸಂಖ್ಯೆಗಳು ಹೆಚ್ಚಳ ಹೋಗುವಂತ ಸಾಧ್ಯತೆಗಳಿದಾವೆ. ಯಾಕಂತಂದ್ರೆ ನಿನ್ನೆಯಿಂದಲೂ ಕೂಡ ಹಲವಾರು ಕಡೆಗಳಲ್ಲಿ ರ್ಯಾಂಡಮ್ ಟೆಸ್ಟ್ ನಡೆಸಲಾಗ್ತಾ ಇದೆ. ಪ್ರತಿದಿನಕ್ಕೂ 2,000 ರಿಂದ 3,000 ಕಡೆ 3,000 ಜನರನ್ನ ಟೆಸ್ಟ್ ಒಳಪಡಿಸಬೇಕನ್ನುವಂತ ನಿಟ್ಟಿನಲ್ಲಿ ರ್ಯಾಂಡಮ್ ಟೆಸ್ಟ್ ನಡೀತಾ ಇದೆ. ನಿನ್ನೆ ಮತ್ತು ಮೊನ್ನೆ ಏನ್ ತೆಗೆದುಕೊಂಡಿರುವಂತಹ ರ್ಯಾಂಡಮ್ ಟೆಸ್ಟ್ಗಳಿದ್ದಾವೆ ಅದರ ಒಂದು ರಿಸಲ್ಟ್ ಇವತ್ತು ಬರ್ತಾ ಇದೆ. ಸೊ ಹೀಗಾಗಿ ಆ ಒಂದು ಕೇಸ್ ಈಗಾಗಲೇ 2 ಅಧಿಕೃತವಾಗಿರುವಂತದ್ದು, ಮೂರನೇದು ಕೂಡ ಈಗ ಸೋಂಕು ಪತ್ತೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಅದಕ್ಕೆ ಅಧಿಕೃತವಾಗಿರ್ತಕ್ಕಂಥ ಸರಿಯಾದ ಮಾಹಿತಿ ಸಿಗಬೇಕಾಗಿರುವಂತದ್ದು. Rehman.
Okay, thank you Syed.